ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನಿಗೆ ಭೀಷ್ಮನು ಇಂದ್ರ ಬೃಹಸ್ಪತಿಗಳ ಸಂವಾದವನ್ನು ತಿಳಿಸಿದುದು ಎಂಬ ಎಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭೀಷ್ಮನು, ಧರ್ಮಪುತ್ರ, ಈ ವಿಷಯದಲ್ಲಿಯೂ ಪುರಾತನವಾದ ಇತಿಹಾಸವುಂಟು. ಬೃಹಸ್ಪತಿಗೂ ಇಂದ್ರನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಇದಕ್ಕೆ ನಿದರ್ಶನವನ್ನಾಗಿ ಹೇಳುವರು. ಒಮ್ಮೆ ಇಂದ್ರನು ಬೃಹಸ್ಪತಿಯನ್ನು ನೋಡಿ, ಆಚಾರ್ಯ, ಮನುಷ್ಯನು ಎಂತಹ ಕಾರ್ಯವನ್ನು ಸರಿಯಾಗಿ ನಡೆಸಿದರೆ ಅದು ಎಲ್ಲ ಭೂತಗಳಿಗೂ ಪ್ರಿಯಕರವಾಗಿ ಅದರಿಂದ ಕೀರ್ತಿಯು ಲಭಿಸುವುದು ಎಂದನು. ಆಗ ಬೃಹಸ್ಪತಿಯು, ದೇವೇಂದ್ರ, ನಿಷ್ಕಪಟವಾದ ಪ್ರಿಯ ವಾಕ್ಯವೊಂದೇ ಎಲ್ಲರನ್ನೂ ಪ್ರೀತಿಗೊಳಿಸುವುದು. ಇದೇ ಸರ್ವಭೂತಗಳಿಗೂ ಸಮ್ಮತವು. ಇದನ್ನು ಸರಿಯಾಗಿ ನಡೆಸುವುದರಿಂದಲೇ ಮಹತ್ತಾದ ಯಶಸ್ಸಿಗೂ ಭಾಗಿಯಾಗಬಹುದು. ಸಮಸ್ತ ಲೋಕಗಳಿಗೂ ಸುಖಾವಹವಾದ ಇದೊಂದೇ ಬಾಣದಿ ಗುಣದಿಂದ ಮನುಷ್ಯನು ಸಕಲ ಲೋಕಕ್ಕೂ ಪ್ರಿಯನಾಗುವನು. ಯಾವನು ಇತರರೊಡನೆ ಬಾಯೆತ್ತಿ ಮಾತಾಡದೆ ಯಾವಾಗಲೂ ಮುಖದಲ್ಲಿ ಹುಬ್ಬುಗಂಟಿಕ್ಕಿರುವನೋ ಅವನು ಎಲ್ಲ ಭೂತಗಳಿಗೂ ದ್ವೇಷಪಾತ್ರನಾಗುವನು. ಮೃದು ವಾಕ್ಯವಿಲ್ಲದವನು ಎಲ್ಲರಿಗೂ ಅಪ್ರಿಯನೇ ಆಗುವನು. ಯಾವನು ಬೇರೊಬ್ಬರನ್ನು ಕಂಡೊಡನೆ ನಗುಮುಖದೊಡನೆ ಪ್ರೀತಿಯಿಂದ ಮಾತಾಡಿಸುವನು ಅವನ ವಿಷಯದಲ್ಲಿ ಲೋಕವೆಲ್ಲ ಪ್ರಸನ್ನವಾಗಿರುವುದು. ಎಷ್ಟೇ ದೊಡ್ಡ ದಾನವಾದರೂ ಪ್ರಿಯ ವಾಕ್ಯದೊಡನೆ ಕಲೆತಿರದಿದ್ದರೆ ವ್ಯಂಜನವೇನೂ ಇಲ್ಲದ ಊಟದಂತೆ ಯಾರಿಗೂ ಪ್ರಿಯವಾಗುವುದಿಲ್ಲ. ಇತರರ ಧನವನ್ನು ಸಂಗ್ರಹಿಸುವಾಗಲೂ ಒಳ್ಳೆ ಮಾತನಾಡುತ್ತಿದ್ದರೆ ಇಂಪಾದ ಆ ಮಾತಿನಿಂದಲೇ ಸರ್ವಲೋಕವನ್ನು ವಶೀಕರಿಸಬಹುದು. ಆದುದರಿಂದ ರಾಜನು ಕಠಿಣ ದಂಡವನ್ನು ನಡೆಸುತ್ತಿದ್ದರೂ ಪ್ರಿಯವಾದ ಮಾತನ್ನು ಆಡತಕ್ಕವನಾಗಿರಬೇಕು. ಇದರಿಂದ ಅವನಲ್ಲಿ ಎಲ್ಲರಿಗೂ ಪ್ರೀತಿ ಹುಟ್ಟುವುದು. ಯಾರೂ ಅವನನ್ನು ಕಂಡು ಬೇಸರ ಪಡುವುದಿಲ್ಲ. ಒಳ್ಳೆ ಮೃದು ಮಧುರವಾಗಿ ಸಮಯಕ್ಕೆ ತಕ್ಕಂತೆ ಉಪಯೋಗಿಸಿದ ಪ್ರಿಯ ವಾಕ್ಯಗಳಿಗೆ ಸಮಾನವಾದುದು ಬೇರೊಂದಿಲ್ಲ ಎಂದನು. ಓ ಯುಧಿಷ್ಠಿರ, ಬೃಹಸ್ಪತಿಯ ಈ ಮಾತುಗಳನ್ನು ಕೇಳಿ ದೇವೇಂದ್ರನು ಅದರಂತೆ ಎಲ್ಲವನ್ನೂ ನಡೆಸುತ್ತಾ ಬಂದನು. ಅದರಂತೆ ನೀನು ಇಂಪಾದ ಮಾತುಗಳಿಂದ ಜನರನ್ನು ವಶೀಕರಿಸು ಎಂದನು. ಇದು ಎಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.